ಪ್ರತಿಯೊಬ್ಬ ಮನುಷ್ಯನು ಜೀವಿತದಲ್ಲಿ ಕಲೀಲೇಬೇಕಾದಂಥ ಒಂದು ಅದ್ಭುತವಾದ ವಿಷಯ ಮೌನ. ಮೌನವಾಗಿರಬೇಕಾದ ಸಂದರ್ಭದಲ್ಲಿ ಮೌನವಾಗಿದ್ದು ಬಿಡು. ಚಿಂತೆಗಳು ಜಾಸ್ತಿ ಆದಾಗ ಮೌನವಾಗಿಬಿಡು. ಅನುಮಾನಗಳು ಜಾಸ್ತಿ ಆದಾಗ ಮೌನವಾಗಿಬಿಡು. ನಿನ್ನ ಮೇಲೆ ನಿಂದೆಗಳು ಜಾಸ್ತಿ ಆದಾಗ ಮೌನವಾಗಿಬಿಡು. ನಿನ್ನ ಮೇಲೆ ಅನ್ಯಾಯಗಳು ಜಾಸ್ತಿ ಆಗುವಾಗ ಮೌನವಾಗಿದ್ದು ಬಿಡು. ಮಾಡದೇ ಇರುವಂಥ ತಪ್ಪುಗಳು ತಲೆ ಮೇಲೆ ಹಾಕುವಾಗ ಮಾತಾಡದೆ ಮೌನವಾಗಿದ್ದು ಬಿಡು. ಮೌನ ನಿನ್ನ ಜೀವಿತದಲ್ಲಿ ದೊಡ್ಡ ಜಯವನ್ನು ಕೊಡ್ತದೆ. ಯೇಸುವೇ ಉದಾಹರಣೆ. ಯೇಸು ಪಿಲಾತನ ಮುಂದೆ ಮೌನವಾಗಿದ್ದ. ಅಪವಾದಗಳು ಬರ್ತಾ ಇತ್ತು, ಸುಳ್ಳು ಸಾಕ್ಷ್ಯಗಳು ಬರ್ತಾ ಇತ್ತು, ಯೇಸು ಮೌನವಾಗಿದ್ದ. ಈ ದಿನ ಲೋಕದಲ್ಲೆಲ್ಲ ಜಯೋತ್ಸವದೊಡನೆ ಮೆರಿತಾ ಇದ್ದಾನೆ. ನೀನು ಕೂಡ ಮೌನವಾಗು, ಜಯವನ್ನು ಕಾಣುವಿ, ದೊಡ್ಡ ಆಶೀರ್ವಾದವನ್ನು ಕಾಣುವಿ, ಅದ್ಭುತಗಳ ಮೇಲೆ ನಡೆಯುವಿ.